ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಇಪ್ಪತ್ತೈದನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಹೆಸರನರಿಯದ ಸಸಿಯೊಳಿರವೇ ರಸಗಂಧಗಳು, ಹೆಸರನ್ನು ಅರಿಯದ ಸಸಿಯೊಳು ಇರವೇ ರಸಗಂಧಗಳು, ಬಿಸಿಲದನು ಪಕ್ವಗೊಳಿಸುತ್ತೆ ಬಿಡಿಸದಿಹುದೇ, ಬಿಸಿಲು ಅದನ್ನು ಪಕ್ವಗೊಳಿಸುತ್ತೆ ಬಿಡಿಸದೆ ಇಹುದೇ, ಪಸರಿಸದೆ ಗಾಳಿ ಅದನ್ನು ಒಯ್ದು ದಿಸೆ ದಿಸೆಗಳೊಳು, ಪಸರಿಸದೆ ಗಾಳಿ ಅದನ್ನು ಒಯ್ದು ದಿಸೆ ದಿಸೆಗಳೊಳು, ಉಸಿರುತಿಹೆವದ ನಾವು ಮಂಕುತಿಮ್ಮ, ಉಸಿರುತ ಇಹೆವು ಅದ ನಾವು ಮಂಕುತಿಮ್ಮ. ಹೆಸರನರಿಯದ ಅಂದರೆ ಹೆಸರೇ ಗೊತ್ತಿಲ್ಲದ, ರಸಗಂಧಗಳು ಅಂದರೆ ಮಕರಂದ ಪರಿಮಳ, ದಿಸೆ ದಿಸೆಗಳೊಳು ಅಂದರೆ ದಿಕ್ಕು ದಿಕ್ಕುಗಳಲ್ಲಿ, ಉಸಿರುತಿಹೆವಾದ ಅಂದರೆ ಆ ಗಾಳಿಯನ್ನ ಸೇವಿಸ್ತಾ ಇದ್ದೇವೆ. ಅವುಗಳ ಹೆಸರುಗಳನ್ನೇ ತಿಳಿಯದಿರುವ ಎಳೆಯ ಸಸಿಗಳಲ್ಲಿ ರಸ ಸುವಾಸನೆಗಳು ಇರೋದಿಲ್ವಾ? ಅವುಗಳನ್ನ ಬಿಸಿಲು ಹಣ್ಣು ಮಾಡೋದಿಲ್ವಾ? ಅದಾದ ನಂತರ ಗಾಳಿ ಆ ಸುಗಂಧವನ್ನ ಎಲ್ಲ ದಿಕ್ಕು ದಿಕ್ಕುಗಳಿಗೆ ಹರಡೋದಿಲ್ವಾ? ಅಂತಹ ಗಾಳಿಯನ್ನು ನಾವು ಉಸಿರಾಡ್ತಾ ಇಲ್ವಾ? ಇವುಗಳೆಲ್ಲ ಆ ಭಗವಂತನ ಕೃಪೆ ಅಲ್ವಾ ಅಂಥೇಳಿ ಒಂದು ಗಹನವಾದ ವಿಚಾರವನ್ನ ಈ ಕಗ್ಗದ ಮೂಲಕ ಮಾನ್ಯ ಗುಂಡಪ್ಪನವರು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸ್ನೇಹಿತರೆ, ನಾವು ಉಸಿರಾಡೋ ಗಾಳಿಲಿ ಯಾವ ಯಾವ ತೋಟದ ಯಾವ ಯಾವ ಗಿಡಗಳ ಹೂಗಳ ಸುಗಂಧ ಮಿಳಿತವಾಗಿದೆಯೋ ನಮಗೆ ಇದರ ಅರಿವೇ ಇರೋದಿಲ್ಲ ಸ್ನೇಹಿತರೆ. ಹೆಸರೇ ಇಲ್ಲದ ಅಥವಾ ನಮಗೆ ಗೊತ್ತೇ ಇರದ ಗಿಡವಾದರೂ ಕೂಡ ಅದರ ಹೂಗಳಿಗೂ ಒಂದು ಸುಗಂಧ ಇದ್ದೇ ಇರ್ತದೆ. ಆ ಗಿಡದ ಬೆಳವಣಿಗೆಗೂ ಆ ನಭೋ ಮಂಡಲದ ಮಂಡಲದಲ್ಲಿರುವ ಸೂರ್ಯನೇ ಕಾರಣ. ಬೀಸುವ ಗಾಳಿಯು ಭೇದ ಭಾವ ಇಲ್ಲದೆ ಎಲ್ಲ ಗಿಡಗಳ ಸುಗಂಧವನ್ನೂ ತನ್ನೊಡಲಲ್ಲಿ ಸೇರಿಸಿಕೊಂಡು ಬೀಸ್ತದೆ. ಹಾಗೆಯೇ ಸುಗಂಧ ಭರಿತ ವಾಯುವನ್ನು ನಾವು ಸೇವಿಸ್ತೇವೆ. ಇಲ್ಲಿ ಯಾರೂ ಭೇದ ಭಾವವನ್ನು ಮಾಡುವುದಿಲ್ಲ ಸ್ನೇಹಿತರೆ.
ಇಲ್ಲಿ ನಾವು ತಿಳ್ಕೋಬೇಕಾದದ್ದು ಏನಪ್ಪಾ ಅಂತಂದ್ರೆ, ಯಾವ ರೀತಿಯ ಆ ಸೂರ್ಯ, ಚಂದ್ರ, ಗಾಳಿ, ಹಾಗೆಯೇ ನಾವು ಉಸಿರಾಡುವ ಪ್ರಕ್ರಿಯೆ ಎಲ್ಲವೂ ಭೇದ ಇಲ್ಲದೆ ತಮ್ಮ ತಮ್ಮ ಕೆಲಸಗಳನ್ನು ಮಾಡ್ತಾವೋ ಹಾಗೇನೆ ಈ ಜಗತ್ತಲ್ಲಿ ಆ ಪರಮಚೇತನವೂ ಕೂಡ ಭೇದ ಭಾವ ಇಲ್ಲದೆ, ಭೇದ ಭಾವವನ್ನು ಎಣಿಸದೆ ಎಲ್ಲವನ್ನೂ ಸಮಭಾವದಿಂದ ನೋಡಿಕೊಳ್ತದೆ ಅಲ್ವಾ ಸ್ನೇಹಿತರೆ? ಸೃಷ್ಟಿಸಿದ ಪ್ರತಿ ಜೀವಿಗೂ ಅದರ ಅವಶ್ಯಕತೆಗಳನ್ನು ಪೂರೈಸುವ ಸಲುವಾಗಿ ಏನೇನು ಬೇಕೋ ಅದನ್ನೆಲ್ಲ ಮೊದಲೇ ಸಿದ್ಧಪಡಿಸಿದೆ. ಭೇದವೇನಿದ್ರೂ ನಮ್ಮ ಮನಸ್ಸುಗಳಲ್ಲಿ ಮಾತ್ರ. ಅದೇ ರೀತಿಯಾಗಿ ಅಜ್ಞಾತರಾದ ಅದೆಷ್ಟೋ ಜನ ಈ ಜಗತ್ತಿನ ಒಳಿತಿಗಾಗಿ ಯಾವ ಫಲಾಪೇ ಫಲಾಪೇಕ್ಷೆಯೂ ಇಲ್ಲದೆ ದುಡಿತಾ ಇದ್ದಾರೆ. ಹಾಗೆಯೇ ನಿರಂತರವಾಗಿ ದುಡಿತಾನೇ ಇರ್ತಾರೆ. ಇಂತಹ ಮಹಾನ್ ಭಾವರ ಹೆಸರುಗಳು ಯಾವ ಮಾಧ್ಯಮದಲ್ಲೂ ಪ್ರಚಾರ ಆಗೋದಿಲ್ಲ. ಅವರು ನಮ್ಮ ಸುತ್ತಮುತ್ತಲೇ ಇದ್ರೂ ನಮಗೂ ಕೂಡ ಗೊತ್ತಾಗಲ್ಲ. ಆದರೆ ಅವರ ಸತ್ಕಾರ್ಯದ ಫಲ ಮಾತ್ರ ಇಡೀ ಸಮಾಜಕ್ಕೆ ಸಿಗ್ತಾ ಇರುತ್ತೆ ಸ್ನೇಹಿತರೆ. ತಮ್ಮ ಕಾರ್ಯದ ಫಲವನ್ನ ಯಾರೂ ಯಾರು ಪಡ್ಕೊಂಡಿದ್ದಾರೆ ಅನ್ನೋದರ ಬಗ್ಗೆ ಅವರು ಖಂಡಿತವಾಗಲೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಪ್ಪ ಅಂದ್ರೆ ಅವರು ನಿಸ್ವಾರ್ಥಿಗಳು. ಅವರ ಹಾದಿಯಲ್ಲೇ ನಾವು ಸಾಗುವ ಪ್ರಯತ್ನ ಮಾಡ್ತಾ ಆ ಮೂಲಕ ನಮ್ಮ ಬದುಕನ್ನು ಸಾರ್ಥಕಗೊಳಿಸಿಕೊಳ್ಳೋಣ. ಈ ಪ್ರಕೃತಿ ಮಾತೆಗೆ ನಾವು ಯಾವಾಗಲೂ ಋಣಿಯಾಗಿರೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ಹೆಸರ ನರಿಯದ ಸಸಿಯೊಳಿರವೆ ರಸಗಂಧಗಳು, ಬಿಸಿಲದರು ಪಕ್ವಗೊಳಿಸುತ್ತೆ ಬಿಡಿಸದಿಹುದೇ. ಹೆಸರ ನರಿಯದ ಸಸಿಯೊಳಿರವೆ ರಸಗಂಧಗಳು, ಬಿಸಿಲದನು ಪಕ್ವಗೊಳಿಸುತ್ತೆ ಬಿಡಿಸದಿಹುದೆ? ಪಸರಿಸದೆ ಗಾಳಿಯದನೊಯ್ದು ದಿಸೆ ದಿಸೆಗಳೊಳು, ಪಸರಿಸದೆ ಗಾಳಿಯದನೊಯ್ದು ದೆಸೆ ದೆಸೆಗಳೊಳು ಉಸಿರುತಿಹೆವದ ನಾವು ಮಂಕುತಿಮ್ಮ. ಉಸಿರುತಿಹೆವದ ನಾವು ಮಂಕುತಿಮ್ಮ. ಮಂಕುತಿಮ್ಮ, ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.